ಏನೋ ನನ್ನ ಬಿಟ್ಟು ಸಭೆ ಸೇರ್ಬಿಟ್ಟಿದ್ದೀರಾ?
ಏ ಸುಮ್ಮನೆ ಬಗ್ಗೆ ಬಂದ್ ಬಂದಂಗೆ ಹೇಳ್ಬಿಟ್ಟ. ಅಮ್ಮ ಸುಸ್ತಾಗಿದೆಯಮ್ಮ, ನಿಂಗೆ ಮಜ್ಜಿಗೆ ಏನಾದ್ರು ಕೊಡ್ಲಾ?
ಮಜ್ಜಿಗೆ ಬೇಡಪ್ಪ, ಬಿಸಿ ಬಿಸಿ ಕಾಫಿ ಸಿಕ್ಕಿದಿದ್ರೆ.
ಹಾ, ನಾನ್ ಹೋಗಿ ತಗೊಂಬರ್ತೀನಿ ಅತ್ತೆ.
ಬೇಡ, ನೀನ್ ಕುತ್ಕೊಳ್ಳಮ್ಮ.
ಆ, ನಾನ್ ತರ್ತೀನಿ ಅತ್ತೆ.
ನೀನಲ್ಲ, ನಿನ್ ಗಂಡನ್ ಮಾಡಕ್ ಹೇಳು.
ನಾನಾ?
ನೀನೇ.
ನಾನ್ ಕಾಫಿ ಎಲ್ಲ ಮಾಡಲ್ಲ ನಾನು.
ಯಾಕೆ?
ಮಾಡಕ್ ಬರಲ್ಲಮ್ಮ ಅವನಿಗೆ.
ಅಯ್ಯೋ, ಐದು ಡಿಗ್ರಿ ಓದಿದ್ದೀರಿ ಅಂತ ಒಂದ್ ಕಾಫಿ ಮಾಡಕ್ ಬರಲ್ಲ ನಿನ್ಗೆ?
ಅಮ್ಮ ಮೊದಲು ಇದನ್ನೆಲ್ಲ ನನ್ ಕೈಲಿ ಮಾಡ್ತಾ ಇರ್ಲಿಲ್ಲ.
ಅದಕ್ಕೇನಪ್ಪ, ಅಪ್ರಂಜಿ ತರ ಇರ್ಬೇಕಾದವನು ಚಿಂಪಾಂಜಿ ತರ ಆಡ್ತಿರೋದು. ಹೋಗ, ಹೋಗ್ ಕಾಫಿ ಮಾಡ್ಕೊಂಬಾರ ಹೋಗ.
ಅಮ್ಮ
ಹೋಗು ಅಂತೆ, ನಿಂತ್ಕೋ.
ಏನೇನು ಹೋಗುವಂತೆ ನಿಂತ್ಕೊಂತೀಯ? ಏನ್ ಹೇಳ್ಬಿಡು ಕರೆಕ್ಟಾಗಿ ನಿಂದು.
ಈ ಡ್ರೆಸ್ ಎಲ್ಲ ಬೇಡ, ಕೈ ಕಾಲು ಮುಖ ತೊಳ್ಕೊಂಡು ಲುಂಗಿ ಗಿಂಗಿ ಹಾಕೊಂಡು ಕಾಫಿ ಮಾಡ್ಕೊಂಬ.
ಹಾ, ಲುಂಗಿನ ಮಾಲಿತರ?
ಹೋ, ಹೌದು, ಹೋಗು, ಕರ್ಕೊಂಡೋಗಮ್ಮ ನಿನ್ ಗಂಡನ್ನ. ಹ್ಮ್, ಬನ್ನಿ ಮನೋಜ್, ಬನ್ನಿ.
ನಿನ್ ಮಗನ್ನ ಲುಂಗಿಲ್ ನೋಡಕ್ಕೆ ನಾನ್ ತುಂಬಾ ಪುಣ್ಯ ಮಾಡಿದ್ದೆ ಕಣೆ. ಇದೆಲ್ಲ ನಿನ್ನಿಂದ ಶಾಂತಿ, ನಿನ್ನಿಂದ. ಅದಕ್ಕೆ ಯಾವಾಗಲೂ ಹೇಳೋದು, ಶ್ರೀಮತಿ ಮನೆಗೆ ಯಜಮಾನಿ ಅಂತ. ನನಗೆ ಜೀವನದಲ್ಲಿ ಇನ್ನೊಂದು ದೊಡ್ಡ ಆಸೆ ಇದೆ ಕಣೆ. ಆ ಮನೋಜನ ನಮ್ಮ ಹಳ್ಳಿಯವ್ರು ಕಟ್ಕೋತಾರಲ್ಲ ಪುಟ್ಗೋಸಿ, ಅದನ್ನ ನೋಡ್ಬೇಕು ಅಂತ ಆಸೆ ಕಣೆ.
ಹಂಗಂದ್ರೆ ಏನು?
ಆಮೇಲೆ ಹೇಳ್ತೀನಿ ಬಿಡು.
ರೋಹಿಣಿ ಕರ್ಕೊಂಡು ಹೋದೇನಮ್ಮ?
ಹೋಗಿರ್ತಾಳೆ ಬಿಡೆ. ಅದೇ ಪಾಪ ಪುಟ್ಗೋಸಿ ಹಾಕ ಲುಂಗಿ ಹಾಕಿಸ್ಕೊಂಬರಕ್ಕೆ ಹೇಳ್ತೀನಿ ನನಗೆ. ನಾನ್ ಬೇರೆ ಇತ್ತೀಚೆಗೆ ಕಾಫಿ ಕುಡಿಯೋದನ್ನೇ ಕಮ್ಮಿ ಮಾಡ್ಬಿಟ್ಟಿದ್ದೀನಿ. ಆ ಅಪರೂಪ ಕುಡಿಯೋದು ಅದೇ ಅನಿಷ್ಟ ಆಗೋದ್ರೆ ಏನ್ ಮಾಡ್ಬೇಕೆ?
ಅಲ್ಲ, ನಿನ್ಗೆ ಕಾಫಿ ಮುಖ್ಯನಾ ಅಥವಾ ಮಗ ಮುಖ್ಯನಾ?
ಇದೆಂತ ಪ್ರಶ್ನೆನೆ?
ರೀ, ನಾವೊಂದೊತ್ತು ಕಾಫಿ ಕುಡಿಯಕ್ ಬಿಟ್ರು ಪರವಾಗಿಲ್ಲ, ಆದ್ರೆ ಮಗನಿಗೆ ಒಳ್ಳೆ ಬುದ್ಧಿ ಹೇಳ್ಕೊಡ್ಬೇಕು ತಾನೆ. ಇಲ್ಲ ಹುಡ್ಗಿ. ಅಲ್ಲ, ನಿನ್ ಗಂಡ ಟವಲು ಪಂಚೆ ಕಟ್ಕೊಂಡು ಹೋದ ಕಾಫಿ ಮಾಡಕ್ಕೆ?
ಹೋತೆ ಹೋದ್ರು.
ಆ ನೋಡಿದ್ರಾ ರೀ, ಕಲಿಯೋವರ್ಗುನೇ ಎಲ್ಲ ಬ್ರಹ್ಮ ವಿದ್ಯೆ ಅಂತ ಅನ್ಸೋದು, ಕಲ್ತ ಮೇಲೆ ಕೋತಿ ವಿದ್ಯೆ ಅಂತ ಅನ್ನಿಸ್ಕೊಳುತ್ತೆ. ಕಲೀಲಿ ಬಿಡಿ. ಬೇಜಾರಾಯ್ತಾ? ನಾನೇನಾದ್ರೂ ತಪ್ಪು ಮಾತಾಡ್ಬಿಟ್ನಾ?
ಇಲ್ಲ ಕಣಮ್ಮ, ನೀನ್ ಏನ್ ಹೇಳಿದ್ರು ಅದು ಸರಿನೇ.
ಹಾಗೆಲ್ಲ ಏನು ಒಪ್ಕೊಳಕ್ ಬೇಡ ಕಂದ, ತಪ್ಪು ನಾನ್ ಮಾಡಿದ್ರು ತಪ್ಪೇ ಅದು. ನೀ ಧೈರ್ಯವಾಗಿ ಹೇಳ್ರಿ. ಏನು ಬರೋಹಿಣಿ ಬಾಯಿ. ಅಲ್ಲ ಕಣಮ್ಮ, ನಿನ್ ಗಂಡನ್ಗೆ ಒಂದೊಂದ ಕಾಫಿ ಮಾಡಕ್ಕೂ ಬರೋದಿಲ್ವಾ?
ಬರುತ್ತೆ ಅಂತೆ, ಆದ್ರೆ ಪಾಪ ಅಭ್ಯಾಸ ಇಲ್ಲ ಅಷ್ಟೇ.
ಏನ್ ಕರ್ಮನೋ ಏನೋ. ಅಲ್ಲ, ಹತ್ತು ಹೆರು ಕಡೆ ಒಂದು ಮುತ್ತು ಹೆರು ಸಾಕು ಅಂತಾರೆ.
ಅಯ್ಯೋ, ನೀನು ಹಾಗೆ ಹೆತ್ತಿರೋದಮ್ಮ. ಆದ್ರೆ ಅದ್ರಲ್ಲಿ ಒಂದು ಸಣ್ಣ ಸ್ಪೆಲ್ಲಿಂಗ್ ಮಿಸ್ಟೇಕ್ ಮಾಡ್ಬಿಟ್ಟವನೇ ದೇವರು.
ಅದೇನ್ ಕಂದ ಅದು?
ನೀನು ಹೆತ್ತಿರೋದು ಬರೀ ಮುತ್ತಲ್ಲ, ಮಾರಿ ಮುತ್ತು.
ಯಾಕ್ರಿ ಯಾಕೆ ಅವ್ರನ್ನ ಬೈತಾ ಇರೋದು ನೀವು? ಅಯ್ಯೋ ಇಲ್ಲ ಇಲ್ಲ ರೋಹಿಣಿ ಅವರೇ, ಅಣ್ಣ ಅನ್ನೋ ಸಲಿಗೆಲ್ ಆ ರೀತಿ ಮಾತಾಡಿದಾರೆ, ನೀವು ತಪ್ಪಾಗಿ ತಿಳ್ಕೊಬೇಡಿ. ಓ, ಸಲಿಗೆ ಇದೆ ಅಂದ ತಕ್ಷಣ ಏನ್ ಬೇಕಾದ್ರೂ ಮಾತಾಡ್ಬೋದಾ ಮೀನವ್ರೆ? ಅಯ್ಯೋ ಮಾತಾಡ್ಲಿ ಬಿಡಿ ರೋಹಿಣಿ ಅವರೇ, ನಿಮ್ನ ಮದ್ವೆ ಆಗಕ್ಕಿಂತ ಮುಂಚೆ ಅಣ್ಣ ತಮ್ಮ ಹೀಗೆ ಇದ್ರ ಅನ್ನೋ.
ಆಯ್ತಾಯ್ತು ಆಯ್ತು. ಅಯ್ಯೋ ನೀವೆಲ್ಲ ಜಗಳ ಮಾಡ್ಕೋಬೇಡಿ ಈಗ. ಆ ಹೋಗಿ ಬಿಡಮ್ಮ.
ಸರಿ ಕಣೆ, ಯಾಕೋ ನಿಂತು ನಿಂತು ಸ್ವಲ್ಪ ಪಾದ ನೋವು ಬಂತು, ಅದಕ್ಕೋಸ್ಕರ ಕೂತ್ಕೊಂಡ್ಬಿಡ್ತೀರ.
ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಯಾಕಪ್ಪ ಏನಾಯ್ತು?
ಏ ಏನಾಗ್ಲ ಕಣೆ, ಬೆಳಿಗ್ಗೆ ವಾಕ್ ಮಾಡುವಾಗ ಆ ಜಲ್ಲಿಕಲ್ ಮೇಲೆ ಕಾಲಿಟ್ಬಿಟ್ಟೆ, ಸ್ವಲ್ಪ ಒತ್ತು ಬಿಟ್ಟಿದೆ ಅನ್ಸುತ್ತೆ.
ಅಯ್ಯೋ ಹೇಳಪ್ಪ ನೀನು ನೋಡ್ಬೋದು. ಹೋಗಿ ಆ ಪೇನ್ ಬಾಂಬ್ ಏನೋ ಇದೆಯಲ್ಲ ತಗೊಂಬ ಹೋಗು.
ಹ್ಮ್ ಸರಿ ಸರಿ. ಯಾಕೋ ನಿಂಗೆ ಇಷ್ಟೊಂದು ಆತರ?
ಆವಾಗಿಂದ ಮಾತಾಡ್ತಾನೆ ಇದ್ದೀವಿ, ಹೇಳೋದಲ್ಲಪ್ಪ ನೀನು.
ಹೋಗಮ್ಮ ನೀವು, ಹೋಗು ಹೋಗು ಹೋಗು.
ಓ, ತಂದೆ ತಾಯಿಗೆ ನೋವಾದ್ರೆ ಮಕ್ಕಳು ಹೇಗ್ ಬೆಳಿಬೇಕು ಅಂತ ಸೂರ್ಯ ನೋಡಿ ಕಲ್ತ್ಕೋಬೇಕು ರೀ. ಏ ರೋಹಿಣಿ, ಅತ್ತೆ ನೀನು ಗಂಡ ಯಾಕಮ್ಮ ಹೇಗಿಲ್ಲ?
ಅದು ಅತ್ತೆ
ಇನ್ಮೇಲೆ ಎಲ್ಲ ಕಲ್ಸ್ಕೊಡಮ್ಮ. ಹೆಂಡತಿ ಆದವಳು ಇದನ್ನೆಲ್ಲ ಹೇಳ್ಕೊಡ್ಬೇಕು ಗಂಡಂಗೆ.
ಅಯ್ಯೋ, ಅವ್ರು ನನ್ ಮಾತೇನ್ ಕೇಳ್ತಾರೆ ಅತ್ತೆ?
ಹೇಳೋ ಹಾಗೆ ಮಾಡ್ಬೇಕು ತಾಯಿ. ಗಂಧದ ಕಲ್ಲು ಎಷ್ಟೇ ಸುಗಂಧ ತುಂಬಿಕೊಂಡಿದ್ರು ಅದ್ರ ಮೇಲೆ ಗಂಧದ ಚಕ್ಕೆ ಉಜ್ಜಾಡದೆ ಹೋದ್ರೆ ಸುಗಂಧ ಹೊರಗೆ ಬರಲ್ಲ ತಾಯಿ.
ಲೇ ಮೀನಾ, ಬಂದಿದೆ ಬಾರೆ ಬೇಗ. ಕೊಡು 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 ಕೊಡು. ಪದ ತೋರ್ಸಪ್ಪ, ಬೇಗ ತೋರ್ಸು.
ಕೊಡಿ ಕೊಡಿ, ನಾನು ಹಚ್ತೀನಿ ಕೊಡಿ.
ಯಾಕಮ್ಮ?
ಗಂಡನ್ ಸೇವೆ ಮಾಡೋದು ಪುಣ್ಯ ಕಣೋ, ಆ ಪುಣ್ಯ ನನಗ್ ಬೇಡವಾ? ಹ,
ಏ ಏನ್ ಆಶ್ಚರ್ಯನೇ ಇದು!
ಆಶ್ಚರ್ಯನಾ? ಯಾಕ್ರಿ?
ಅಲ್ಲ, ನೀನು ನೀನು ನನ್ನ ಪಾದ ಮುಟ್ಟಿ ಸೇವೆ ಮಾಡ್ತಾ ಇದೀಯಾ? ಆಯ್ತು, ಮಾಡು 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 ಮಾಡು. ನಾರಾಯಣ ನಾರಾಯಣ ನಾರಾಯಣ.
ಅಬ್ಬೋ ನೀನು
ಶಾಂತಿ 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 ಅಂತ ಅಂದ್ಕೊಂಡು ಬಹು ಅನ್ನಣಪ್ಪ ಅನ್ನಣೋ. ಆದ್ರೆ ಈ ಹರಿನಾಮ ಸ್ಮರಣೆ ಇದೆಯಲ್ಲ, ಅದೇ ದಿವ್ಯ ಔಷಧಿ ಕಣೋ. ಔಷಧೇ ಚಿಂತೆಯೇ ವಿಷ್ಣು, ಭೋಜನೇ ಚ ಜನಾರ್ದನ, ಶಯನೇ ಪದ್ಮನಾಭಂಚ, ಪ್ರವಾಸೇ ಚ ತ್ರಿವಿಕ್ರಮಂ, ನಾರಾಯಣಂ ತನುತ್ಯಾಗೆ ಶ್ರೀಧರಂ ಪ್ರಿಯ ಸಂಗಮೆ, ದುಸ್ವಪ್ನಂ ಸ್ವರಗೋವಿಂದಂ, ಸಂಕಟೇ ಮಧುಸೂದನಂ ಅಂತ ಅವನ್ ಸ್ಮರಣೆ ಮಾಡ್ಬೇಕಪ್ಪ. ಈ ಮನುಷ್ಯ ಅನ್ನೋನು ನಿಮಿತ್ತ ಮಾತ್ರ, ನಿಮಿಷ ನಿಮಿಷಕ್ಕೂ ಅವನ ಜೊತೆಗೆ ಇರ್ಬೇಕಾದವನು ಆ ಭಗವಂತ ಶ್ರೀಹರಿ.
ಅನ್ನರಿ, ಇಷ್ಟೆಲ್ಲ ತಿಳ್ಕೊಂಡಿದ್ದೀರಾ ನೀವು. ಇದನ್ನೆಲ್ಲ ಮಕ್ಕಳಿಗೂ ಹೇಳ್ಕೊಡಿ, ಅವರು ನಿಮ್ ತರನೇ ಆಗ್ಲಿ.
ಮಕ್ಕಳನ್ನ ಸಾಕೇನೆ, ನಿನಗೂ ಬೇಡವೇನೆ ತಾಯಿ?
ನಾನು ಕಲಿಯೋ ಅವಶ್ಯಕತೆ ಏನು ಇಲ್ಲ ರೀ. ಕಲ್ತಿರೋ ಗಂಡನ್ ಸೇವೆ ನಾನ್ ಮಾಡ್ತಿದ್ದೀನಲ್ಲ, ಅದೇ ನನಗ್ ಪುಣ್ಯ.
ಶಾಂತಿ ಶಾಂತಿ ಶಾಂತಿ. ಇರೋ ಅಂಗೈಗಳ ಹೃದಯನ ಎಷ್ಟು ಸಲಿ ಗೆಲ್ತಿದೆಯೇ ಬೆಳಿಗ್ಗೆ ರಂಗ. ಏನಪ್ಪಾ ನಿನ್ ಲೀಲೆ, ಏನೋ ಮಾರಾಯ ನಿನ್ ಕರುಣೆ.
ಹೆಂಗಪ್ಪ ಇವಾಗ ಕಾಫಿ ಕೊಡೋದು? ಅಮ್ಮಂಗೆ ಹೇಳ್ಬಿಡ್ತೀನಿ ಮಾಡ್ತೀನಿ ಅಂತ. ಹಾ, ಇದಾಳಲ್ಲ ಮೊಬೈಲಲ್ಲಿ ಅಮ್ಮ, ಇವಳೇ ಕೇಳ್ಬೋಣ. How to make coffee.
ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ನಿಮಗೆ ಕಾಫಿ ಮಾಡುವ ವಿಧಾನವನ್ನು ತಿಳಿಸಿ.
ಹಂಗೆ ಹೇಳ್ತಾ ಇರು, ಮಾಡ್ತಾ ಹೋಗ್ಬಿಡ್ತೀನಿ. ಮೊದಲು ಸ್ಟೌವನ್ನು ಹಚ್ಚಿ.
ಮೊದಲು ಸ್ಟವ್ ಅನ್ನು ಹಚ್ಚಿ.
ಅದರ ಮೇಲೆ ಹಾಲನ್ನು ಇಡಿ. ಇಟ್ಟೆ. ಆಮೇಲೆ ಹಾ ಹಾ ಸಕ್ಕರೆ ಹಾಕ್ಬೇಕಾ? ಹಾ, ಸಕ್ಕರೆ ಹಾಕ್ಬಿಟ್ಟು ಕಮ್ಮಿ.
ಏನ್ ಮಾಡ್ತಾರೆ?
ಏನು ಕಾಣ್ತಾ ಇಲ್ವಾ? ಇಲ್ಲಿ ಕಾಫಿ ಮಾಡ್ತಾ ಇದ್ದೀನಿ, ಸುಮ್ಮನೆ ಇರು.
ಓ, ಬರುತ್ತಾ ನಿಮ್ಗೆ?
ಆ ಐದು ಡಿಗ್ರಿ ಮನೋಜನಮ್ಮ ಕೇಳ್ತಾ ಇಲ್ವಾ ಇಲ್ಲಿ? ಹಾ ಯಮ್ಮನ
ಯಾವ ಎಮ್ಮ ಮನೋಜ್?
ದೀಪ ಮೊಬೈಲ್ ಹೇಳ್ತಾಳಲ್ಲ ಯಮ್ಮ, ಅದೇ ಬಲಕ್ ತಿರುಗಿ ಎಡಕ್ ತಿರುಗಿ ಸ್ಟ್ರೈಟ್ ಹೋಗಿ ಅದೇ ರೀ ಅದೇ ಹೇಳ್ತಾಳಲ್ಲಮ್ಮ ಮೊಬೈಲ್ ಅಲ್ಲಿ ಆಯಮ್ಮನ. ಈಗ ಸಕ್ಕರೆ ಹಾಕು ಅಂತ ಹೇಳಿದ್ದು ಆಗ್ತಾ ಇದ್ದೀನಿ.
ಅಮ್ಮ, ಉಪ್ಪು ಉಪ್ಪು ಉಪ್ಪು, ಅದು ಉಪ್ಪು, ಕಲ್ಲುಪ್ಪು.
ಅಯ್ಯೋ ಹೌದಾ? ಒಳ್ಳೆ ಕೆಲಸ ಆಗ್ತೈತಲ್ಲ.
ಬುದ್ಧವಂತ್ ಕೇಳ್ತೀರಾ, ಒಂದ್ ಕಾಫಿ ಮಾಡಕ್ ಬರಲ್ಲ ಮನೋಜ್ ನಿಮ್ಗೆ?
ಯಾಕೆ ಹೇಳ್ತೀರಿ ಮಾಡಕ್ ಬರಲ್ಲ ಅಂತ? ಹಾ ಮಾಡಕ್ ಬರುತ್ತೆ, ಇವಾಗ ಮರ್ತೋಗ್ಬಿಟ್ಟಿದೆ ಅಷ್ಟೇ.
ಸರಿ, ನಾನು ಹೇಳ್ಕೊಡ್ಲಾ?
ಹಾ ಅದು ಹೊಟ್ಟೆ ಹೇಳ್ಕೊಡ್ಲಾ ಅಂತೆ, ಮಾಡ್ಕೊಡ್ಲಾ ಅಂತ ಕೇಳಕ್ ಬಿಟ್ಬಿಟ್ಟು ಹೇಳ್ಕೊಡ್ಲಾ ಅಂತ ಕೇಳ್ತಿದ್ದೀರಾ. ಬಾ ಮಾಡ್ಕೊಡು.
ಅತ್ತೆ ಅತ್ತೆ ಇರೋದು ನಿಮ್ಗೆ, ನೀವೇ ಮಾಡಿ.
ಹಾ ಇಲ್ಲಿ ಹೊಟ್ಟೆ ನಿಮ್ಮ ಮತ್ತೆ ಇದಾರಾ?
ಇಲ್ಲ.
ಮತ್ತೆ ಮಾಡ್ಕೊಡು ಮಾಡ್ಕೊಡು, ನೋಡ್ತಿರೋ ತಾನೇ.
ಸರಿ, ಹಂಗಾದ್ರೂ ಕಲ್ತ್ಕೊಳ್ಳಿ.
ಓಹೋ,
ದಬಾಯಿಸ್ತಾರೆ.
ನೀನ್ ಮಾಡು ಬರುತ್ತಲ್ಲ. ಈ ಅಮ್ಮನ್ ಕೇಳಿ ಉಪ್ಪಿಟ್ಟು ಮಾಡೋದು ಹೆಂಗೆ ಅಂತ ತಿಳ್ಕೊತೀನಿ. How to make ಉಪ್ಪಿಟ್ಟು. ಮೊದಲು ಬಾಂಡ್ಲಿನ ಸ್ಟೋವ್ ಮೇಲೆ ಇಡ್ಬೇಕು.
ತಲೆ ಮೇಲೆ ಇಟ್ಕೊಳ್ಳಿ.
ಅಯ್ಯೋ, ಅವನು ಹೇಳ್ತಾ ಇರೋದು ನಾನಲ್ಲ, ಸುಮ್ಮನೆ ಇರು.
ಮನೋಜ್ ಸಾಹೇಬ್ರೆ, ದಿವಾನ್ ಸಾಹೇಬ್ರ ತರ ಕೂತಿದ್ದೀರಾ? ಇರಿ, ಮಾಡ್ತೀನಿ ನಿಮ್ಗೆ.
ಬಾಣ್ಲೆಗೆ ರವೆ ಹಾಕಿ ಉರಿಬೇಕಂತೆ. ಅಯ್ಯ, ಅವೇನೆ ಯಾಕೆ ಒಂದೇ ಸಲ ರವೆ ಹಾಕಿ ನೀರು ಬಿಟ್ರೆ ಆಗೋಗ್ಬಿಡ್ತದೆ ಉಪ್ಪಿಟ್ಟು ಅಷ್ಟೇ.
ಹ್ಮ್, ಆಗುತ್ತೆ ಕಲ್ಕಚ್ಚು, ಅದನ್ನ ನೀವೇ ತಿನ್ಬೇಕು. ನೋಡಿ ಅತ್ತೆ, ನಿಮ್ ಮಗನ್ನ ರೋಹಿಣಿ ಅವ್ರ ಕೈಯಲ್ಲಿ ಕಾಫಿ ಮಾಡಿಸ್ತಿದಾರೆ. ತಾನ್ ಮಾತ್ರ ಜಾಲಿ ಜಾಲಿಯಾಗಿ ಕೂತಿದಾರೆ ನೋಡಿ.
ಹಲೋ, ಆ ಕಲ್ಗಟ್ಟನ್ನ ನಾನೇ ತಿಂದು ಬದುಕ್ತೀನಿ ಇನ್ಮೇಲೆ, ನೀನು ತಿಂದು ಬದುಕುದಲ್ವಾ?
ಐದು ಡಿಗ್ರಿ ಮನೋಜ್ ಅವ್ರೆ, ನೀವು ನಿಮ್ ಎಜುಕೇಶನ್ ದೇವ್ರೇ ಕಾಪಾಡ್ಬೇಕು.
ಏ ನೋಡು ನೋಡು ನೋಡು, ನನ್ನ ಎಜುಕೇಶನ್ ಬಗ್ಗೆ ಮಾತಾಡಕ್ ಹೋಗ್ಬೇಡ ನೀನು. <laughs> ಜಾಲಿ ಜಾಲಿ ಎಲ್ಲ ಜಾಲಿ, ಉಪ್ಪಿಟ್ಟಿದ ಮೇಲೆ ಪಾತ್ರೆ ಖಾಲಿ ಖಾಲಿ.
ಹ್ಮ್ ಮಾಡ್ತೀನಿ ತಾನೇ ಹಿಂಗೆ. ಹ್ಮ್
ಆಯ್ತಾ ಕಾಫಿ? ರೋಹಿಣಿ, ನಿನ್ನೆ ಕೇಳ್ತಿರೋದು ಕಾಫಿ ಆಯ್ತಾ?
ಅಯ್ಯೋ, ನೀವ್ ಆ ಎಮ್ಮನ ಹತ್ರ ಮಾತಾಡ್ತಿದ್ದೀರಾ ಅನ್ಕೊಂಡೆ ನಾನು. ಆಯ್ತು ಇರಿ.
ಹಾಕು ಹಾಕು, ಲೋಟದ ಹಾಕು, ಬೇಗ ಬೇಗ. ಓ ಜಾಲಿ ಜಾಲಿ ಎಲ್ಲ ಜಾಲಿ
ಜಾಲಿ ಜಾಲಿ.
Coffee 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 coffee. ಹೋಗಿ ಸರಿ ಅಮ್ಮ, ಸಾಕು ಕಾಫಿ. ಹಾ ಅಬ್ಬ ತಗೊಳಪ್ಪ.
ನ್ಯೂಸ್ ಸ್ಪೀಕರ್.
ಹಾ ಇದು ತಗೊಳ್ಳು, ನೀನ್ ಹೆಂಡತಿಗೂ ಕೊಟ್ಬಿಡಂಗೆ.
ಹಾ ಆಯ್ತು ಕಣಪ್ಪ.
ಅಯ್ಯೋ, ಇದೇನ್ ಮನೋಜ್ ಅವ್ರೆ ಇಷ್ಟೊಂದು ಬೆಂದೋಗ್ಬಿಟ್ಟಿದ್ದೀರಾ?
ಹಾ ಬಿದ್ದೋಗ್ಬಿಟ್ಟಿದ್ದೀರಾ?
ಸಾರಿ ಸಾರಿ, ಬೆವತ್ತೋಗ್ಬಿಟ್ಟಿದ್ದೀರಾ.
ಹಾ ಮತ್ತೆ ಕಷ್ಟಪಟ್ಟು ಶೋರೂಮ್ ಅಲ್ಲಿ ಇಲ್ಲಿಗೆ ಬಂದು ಕಾಫಿನೂ ಮಾಡಿದ್ದೀನಿ, ಸುಸ್ತಾಗದೆ ಮತ್ತೆ ಇನ್ನೇನಾಗುತ್ತೆ?
ಏ ಜಾಲಿ ಜಾಲಿ, ಫುಲ್ ಜಾಲಿ ಜಾಲಿ.
ಓ ಖಾಲಿ ಖಾಲಿ, ಬೆವರೆಲ್ಲ ಖಾಲಿ. ಇಲ್ಲಿ ಬೆವರು ಸುಣ್ಣ ಅಂತ ಇದ್ರೆ ನಿನ್ಗೆ ಜಾಲಿ ಜಾಲಿ.
ವಿಕ್ರಾಂತ್ ರೋಣ ಆಪೋಸಿಟ್ ವಿಶ್ರಾಂತಿ ಕೋಣ ಇದ್ದಂಗಿದ್ಯಾ? ಯಾವ ಕೆಲ್ಸ ಬಂದ್ವಪ್ಪ ನಿನಗೆ?
ಹಾ
ಬೆವರಿಗೆ ತ್ಯಾನಿಗಳು ಬಂದ್ಬಿಟ್ಟು ಹೊರಕ್ ಬಂದ್ಬಿಟ್ಟಿದೆ ಅಷ್ಟೇ.
ಒಟ್ಟಿನಲ್ಲಿ ನೀನ್ ಮಾತ್ರ ನನ್ನ ಆಡ್ಕೊಂಡ್ಬಿಡ್ಬೇಕು ಅಲ್ವಾ?
ಸೂರ್ಯ ಸುಮ್ ಸುಮ್ನೆ ಯಾಕೋ ಅವನ್ನ ಬೈಯೋದು, ಸುಮ್ಮನೆ ಕೂತ್ಕೊಳ್ಳೋ.
ಆಹಾ, ಅಮ್ಮ ಸರಿ ಹೋಗಿದೆ ಅನ್ಸುತ್ತೆ. ಅಮ್ಮ ಅಮ್ಮ ಅಮ್ಮ, ತಪ್ಪಾಯ್ತು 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 ಅಯ್ಯೋ
ಓ ಇರುಪ್ಪ ಇರುಪ್ಪ, ನಾನು ದಬ್ಬಾಯಿಸ್ತೀನಿ. ಏ ಸೂರ್ಯ, ಮನೋಜ ಅಂದ್ರೆ ಏನು ಅಂತ ಗೊತ್ತಿಲ್ಲ ನಿನ್ಗೆ? ಹ ಗೊತ್ತಾ? ಅವನೇನು ಅಡಿಗೆ ಮನೇಲಿ ಕಾಲ್ ಕೈ ಕಾಲ್ ಹಾಕೊಂಡು ಕೂತ್ಕೊಂಡು ಎಲ್ಲ ಜಾಲಿ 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 ಅನ್ಕೊಂಡು ರೋಹಿಣಿ ಕೈ ಕಾಫಿ ಮಾಡ್ಸಿದಾನೆ ಅಂತ ಅನ್ಕೊಂಡಿದ್ಯಾ?
ಹೌದೌದು, ಪಾಪ ಎಷ್ಟು ಕಷ್ಟಪಟ್ಟು ಕಾಫಿ ಮಾಡಿದ್ದಾರೆ, ರುಚಿ ಬೇರೆ ಸಕ್ಕತ್ತಾಗಿದೆ ಅಲ್ವಾ ಮೀನಮ್ಮರಿ? ಹಾ, ಇರ್ಬೋದು ಇರ್ಬೋದು, ಕಾಫಿ ಚೆನ್ನಾಗೇ ಇದೆ.
ಏ ಮನೋಜ, ಎಲ್ಲೋ ನಿನ್ನ ಹೆಂಡತಿ?
ಅಯ್ಯೋ, ಈಗ ತಾನೇ ಇಲ್ಲೇ ಮಾತಾಡ್ತಾ ನಿಂತಿರ್ಲಿಲ್ಲ, ಒಳಗಡೆ ಇರಬೇಕು. ಅಮ್ಮ, ಯಾವ್ದೋ ಬ್ರೈಡಲ್ ಮೇಕಪ್ ಬಂದಿದೆಯಂತೆ, ಅದಕ್ಕೆ ರೂಮ್ ಅಲ್ಲಿ ಕುತ್ಕೊಂಡು ಬಜೆಟ್ ಮಾಡ್ತಾ ಇದ್ದಾರೆ.
ಓ, ಕಾಫಿ ಮಾಡ್ಕೊಟ್ಬಿಟ್ಟು ಹೊರಟ್ಲಾ? ಮನೋಜ, ರೋಹಿಣಿ ಬರ್ಲಿ, ಅವ್ರ ಕೈಲಿ ಪೂಜೆ ಮಾಡಿಸ್ತೀನಿ ನಿನ್ಗೆ.
ಆ, ಅಯ್ಯೋ, ಯಾರು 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 ರೋಹಿಣಿ ಕೈಲ?
ಯಾಕಪ್ಪ ಯಾಕೋ ಈ ಪರಿ ಭಯ ಪಡ್ತಾ ಇದೆಯಾ?
ಆ? ಭಯನ? ಏ ಏನಪ್ಪ ನೀನು ನನ್ನ ನೋಡಿದ್ರೆ ನಿಂಗೆ ಹಾಗೆ ಅನಿಸ್ತಾ ಇದೆಯಾ?
ಹಾಗೋ ಹೇಗೋ ಒಟ್ಟಲ್ಲಿ ನೋಡಿದ್ರೆ ಹೇಗ್ಯಾಗೋ ಅನ್ನಿಸ್ತಾ ಇದೆ ಕಣೋ.
ಹೇಗೇಗೋ ಅಂತಂದ್ರೆ?
ಹೆಂಡತಿಗೆ ಅಂಜುವ ಗಂಡನಮ್ಮೇನೆಂಬೆ, ಹಿಂಡು ಕೋಳಿಗಳ ಬರಿತಿಪ್ಪ ನರಿ, ನಾಯಿ ಕಂಡು ಓಡಿದಂತ ಸರ್ವಜ್ಞ ಅಂತಾರೆ.
ಒಬ್ಬ ಏನಪ್ಪ ಹಂಗ ಹಂಗಂದ್ರೆ?
ಜಂಬ ಕೊಚ್ಕೊಳಕ್ ಬಿಡಲಿ, ನಿನ್ ಯೋಗ್ಯತೆ ಎಲ್ಲರಿಗೂ ಗೊತ್ತಿದೆ. ನರಿ ಒಳ್ಳೆ ನರಿ ಕಣೋ ನೀನು.
ಮನೋಜ, ಎದ್ದಲ್ಲಿ ನಿಂತ್ಕೊ.
ಯಾಕಮ್ಮ?
ಯಾಕೆ ಅಂತೆಲ್ಲ ಪ್ರಶ್ನೆ ಕೇಳ್ಬೇಡ, ಅವ್ರು ನಿಂತ್ಕೊಂಡ್ರೆ ನಿಂತ್ಕೋಬೇಕು. ಮಂಡಿ ಕಾಲ್ ಮೇಲೆ ನೆಲ ಮೇಲೆ ಕೂತ್ಕೊಳ್ಳಿ.
ಅಮ್ಮ, ಏನಮ್ಮ ನೀನು
ಬೆಂದು ಬದುಕಬಾರ್ದು, ಕೂತ್ಕೊಳ್ಳೋ. ಕೂತ್ಕೊಂಡೆ.
ಅಯ್ಯ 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 ಅಯ್ಯ, ಅದೆಷ್ಟು ಮಾತಾಡ್ತೀಯಮ್ಮ ನೀನು? ಅಲ್ಲ, ಗಂಡ ಹೆಂಡತಿ ಒಂಚೂರು ಮಾತಾಡೋಕೆ ಬಿಡಲ್ವಲ್ಲ ನೀನು.
ಶಾಂತಿ, ಹೋಗ್ಲಿ ಬಿಡೆ ಪಾಪ, ಅವನಿಗೆ ಮಂಡಿ ನೋವಿದೆ, ತುಂಬಾ ಬಾಧೆ ಪಡ್ತಿದ್ದಾನೆ ಕಣೆ.
ಅದೇಗಪ್ಪ ಬಿಡಕ್ಕಾಗುತ್ತೆ? ತಪ್ಪು ಮಾಡಿದ್ದಾನೆ ಅಂದ್ಮೇಲೆ ಶಿಕ್ಷೆ ಅನುಭವಿಸ್ಲೇಬೇಕು.
ಹಾಗ್ ನೋಡಿದ್ರೆ ಇವನ್ ಮಾಡಿರೋ ತಪ್ಪಲ್ಲಿ ರೋಹಿಣಿದು ಪಾಲಿದೆ. ಆದ್ರೆ ಕಂಡವ್ರ ಮನೆಯ ಹೆಣ್ಮಕ್ಳಿಗೆ ಶಿಕ್ಷೆ ಕೊಡೋದು ಯಾಕೋ ನನ್ ಮನ್ಸು ಒಪ್ತಾ ಇಲ್ಲ ಕಣೋ. ನನ್ನ ಮಗನ್ನ ನಾನೇ ಸರಿಯಾದ ದಾರಿಗೆ ತರಕ್ ನೋಡ್ತೀನಿ.
ಅತ್ತೆ, ಅವ್ರಿಗೆ ಇದನ್ನೆಲ್ಲ ಮಾಡ ಅಭ್ಯಾಸ ಇರಲ್ಲ, ಏಕಾಏಕಿ ಹೇಳಿದ್ರೆ ಅವ್ರಿಗೂ ಮಾಡಕ್ ಆಗಲ್ಲ ಅಲ್ವಾ? ಇದೊಂದ್ಸಲ ಕ್ಷಮಿಸ್ಬಿಡಿ ಅತ್ತೆ, ಪ್ಲೀಸ್.
ಆಯ್ತಾಯ್ತು, ನನ್ನ ಮುದ್ದು ಸೊಸೆ ಹೇಳ್ತಿರೋದಕ್ಕೆ ನಾನು ಕ್ಷಮಿಸ್ತೀನಿ. ಹೋಗ ಕಡೆ ನಿಂತ್ಕೊ ಹೋಗು. ತಗೋ, ಬಿಸಿ ಬಿಸಿ ಕಾಫಿ ಕುಡಿಯೋ, ತಗೋ.
ಬಿಡು ಬೇಡ
ಪಾಪ ಅತ್ತೆ, ತುಂಬಾ ನೊಂದ್ಕೊಂಡಿದಾರೆ.
ಅಯ್ಯೋ ಶ್ರುತಿ, ನೋಡ್ಕೊಂಡ್ರು ಪರವಾಗಿಲ್ಲ ಕಣಮ್ಮ, ತಪ್ಪು ಮಾಡಿದ್ರೆ ಆಗ್ಲೇ ತಿದ್ಬಿಡ್ಬೇಕು ಅಲ್ವಾ? ಅದು ನಮಗೂ ಒಳ್ಳೇದು, ಅವನ್ಗೂ ಒಳ್ಳೇದು. ಆ ಕಾಫಿ ಕುಡಿ, ಮಾರೋಗುತ್ತೆ. ಹ್ಮ್ ನೀವ್ ಕುಡಿದ್ಬಿಟ್ರಾ?
ಆಗಲೇ ಕುಡಿದು ಮುಗಿಸ್ತೆ ಕಣೆ.
ಹಾ, ನೀವೇನೇ ಹೇಳಿ, ನೀವು ಹೇಳ್ತೀರಲ್ಲ ಈ ವಚನಗಳು, ಪದ್ಯಗಳು, ಕವನಗಳು, ಇದೆಲ್ಲ ತುಂಬಾ ಚೆನ್ನಾಗಿ ಹೇಳ್ತೀರ ನೀವು.
ಓ, ಅದು ಇತ್ತೀಚೆಗೆ ಕಣೆ, ಸ್ವಲ್ಪ ದಿನ ಮುಂಚೆ ಕಲ್ತ್ಕೊಂಡಿದ್ದು, ಆದ್ರೆ ಈಚೆಗೆ ತುಂಬಾ ಉಪಯೋಗ ಬರ್ತಾ ಇದೆ ಕಣೆ.
ಹಾ, ಒಳ್ಳೇದು ಒಳ್ಳೇದು. ಇನ್ನು ಚೆನ್ನಾಗ್ ಓದಿ. ನಾನು ಮಾರ್ಕೆಟ್ ಕಡೆ ಹೋದ್ರೆ ನಿಮ್ಗೆ ಇನ್ನೂ ಒಂದಿಷ್ಟು ಪುಸ್ತಕ ತಂದ್ಕೊಡ್ತೇನೆ.
ಹಾ ಹಾ, ಅಲ್ವೇ ಅಲ್ವೇ, ಎಂತ ಬದುಕುವೆ, ಏನ್ ಧನ್ಯಪ್ಪ.
ಅದೆಲ್ಲೋ ಒಂದ್ ಕಡೆ ಅಂಗಡಿ ನೋಡಿದೆ ಕಣೆ, ಸುಖ ಸಂಸಾರಕ್ಕೆ ಹನ್ನೆರಡು ಸೂತ್ರಗಳು ಅಂತ. ಆ ಬುಕ್ಕನ್ನ ಸ್ವಲ್ಪ ಹುಡುಕ್ಕೊಡ್ತೇನೆ ಕೂಡ.
ಹೌದಾ? ಎಂತ ಒಳ್ಳೆ ಬುಕ್ ಅಲ್ವಾ?
ಅಲ್ವಾ?
ಎಲ್ಲಿದ್ರು ಹುಡುಕಿ ಜಾಲಾಡೋದ್ರು ತಗೊಂಬಂದ್ ಕೊಡ್ತೀನಿ ಬಿಡಿ. ಓದ್ಬೇಕು ನೀವು. ಪರವಾಗಿಲ್ಲ, ಚೆನ್ನಾಗೇ ಇದೆ ಕಾಫಿ.
ಹಾ ಹಾ ಕಾಫಿ ಮಾತು ಎಲ್ಲ ಚೆನ್ನಾಗಿದೆ.
ಹ್ಮ್, ಹೋಗಿಪ್ಪ ನೀವು.
ಶಾಂತಿ,
ಏನೇ ಇದು, ನೀನ್ ಪಾತ್ರೆ ತೊಳಿತಾ ಇದೀಯಾ? ಒಂದ್ ನಾಲ್ಕು ಪಾತ್ರೆ ಇತ್ತು, ಅದಕ್ಕೆ ತೊಳೆದಾಕ್ ಬಿಡೋಣ ಅಂತಾರೆ.
ಮನೆ ತುಂಬ ಮಕ್ಕಳು ಸೊಸೆಂದ್ರು ಎಲ್ಲ ಇದ್ದಾರೆ, ನೀನ್ ಯಾಕೆ ಶ್ರಮ ತಗೋತೀಯ?
ಅಲ್ಲರಿ, ನಾಲ್ಕು ಪಾತ್ರೆ ತೊಳೆಯಕ್ಕೆ ಮನೆ ಮಂದಿಗೆಲ್ಲ ಹೇಳಕ್ಕಾಗುತ್ತಾ? ಕೈ ಕಾಲ್ ಚೆನ್ನಾಗಿರುವಾಗ ನಮ್ ಕೆಲ್ಸನ ನಾವೇ ಮಾಡ್ಕೋಬೇಕು.
ಕಾರಣದ ಹಾಗಿದ್ದು ಮನೆ ನಂದನವನ ಆಗೋಗಿದೆಯಲ್ಲ ಶಾಂತಿ.
ಕಾನೂನುವಾಗಿತ್ತು ಅಂದ್ರೆ
ಈ ಮನೆ ಮೊದ್ಲು ಇತ್ತು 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 ಹೀಗೆ ಇತ್ತು.
ಹೀಗಿರ್ಲಿಲ್ವಾ? ಹಾ,
ಆದ್ರೆ ನೀನು ನಿನ್ನ ಮಗ ಮನೋಜಿಗೆ ಈಗ ಶಿಕ್ಷೆ ಎಲ್ಲ ಕೊಡ್ತಿರ್ಲಿಲ್ಲ.
ಮಕ್ಳು ಜಾಲಿಯಾಗಿರ್ಬೇಕು ಅಂದ್ರೆ ಜಾಲಿ ಮರದ ತರ ಬೆಳೆಯೋದಲ್ಲ, ಆಗಾಗ ಅವ್ರನ್ನ ದಂಡಿಸ್ಬೇಕ್ರಿ, ಆವಾಗೆ ಅವ್ರು ಒಳ್ಳೆಯವ್ರಾಗೋದು.
ಸರಿ ಸರಿ, ಒಪ್ಪೋ ಮಾತೆ ಕಣ. ಒಂದ್ ಕೆಲಸ ಮಾಡು, ಈ ಪಾತ್ರೆಗಳಿಗೆಲ್ಲ ಸೋಪ್ ಹಾಕ್ಕೊಡು, ನಾನೇ ತೊಳೆದಿಡ್ತೇನೆ.
ಹಾ, ಅಯ್ಯೋ ದೇವ್ರೆ, ನೀವ್ ಯಾಕ್ರಿ ಕೆಲ್ಸನ ಮಾಡ್ಬೇಕು? ನಾನ್ ಮಾಡ್ತೀನಿ.
ಆಗಲೇ ನೀನೇ ಹೇಳಿದೆಯಲ್ಲೇ, ಗಂಡ ಹೆಂಡತಿ ಕಷ್ಟ ಸುಖ ಎಲ್ಲದರಲ್ಲೂ ಸಮನಾಗಿ ಹಂಚ್ಕೋಬೇಕು ಅಂತ, ಅದಕ್ಕೆ ಹೇಳಿದೆ ಅಷ್ಟೇ. ಕೊಡು ಕೊಡು.
ಸರಿ, ಅದು ಅದು ತೊಳಿರಿ, ಇದು ಸೋಪ್ ಹಾಕಿದ್ದೀನಿ ತೊಳಿರಿ. ರೀ, ಮಕ್ಳೆಲ್ಲ ಅನ್ಯೋನ್ಯವಾಗಿದ್ದಾರೆ, ನಾವ್ ಯಾಕೆ ತೀರ್ಥಯಾತ್ರೆಗೆ ಹೋಗ್ಬಾರ್ದು?
ಹಾ ಹ್ಮ್ ಹೇಳು. ತೀರ್ಥಯಾತ್ರೆಗ?
ಹೌದು.
ವೆಚ್ಚಕ್ಕೆ ಹೊನ್ನಿರಲು, ಬೆಚ್ಚನೆಯ ಮನೆ ಇರಲು, ಇಚ್ಛೆಯ ನರಿತು ನಡೆಯುವ ಸತಿ ಇರಲು, ಸ್ವರ್ಗಕ್ಕೆ ಕಿಚ್ಚು ಹೊಚ್ಚೆಲ್ಲ ಸರ್ವಜ್ಞ ಅಂತಾರೆ. ನಿನ್ನ ಈ ಪ್ರೀತಿ ಮಾತು ನಡವಳಿಕೆ ಎಲ್ಲ ನನಗೆ ಋಷಿಕೇಶ ಕಾಶಿ ಎಲ್ಲ ಸಿಕ್ಕದಾಗೆ ಅನಿಸ್ತಾ ಇದೆ. ಇದಕ್ಕಿಂತ ಇನ್ ಯಾವ ತೀರ್ಥಯಾತ್ರೆ ಬೇಕೆ?
ಖುಷಿಯಾಗಿದೆಪ್ಪ ನಿಮ್ಮ ಮಾತು. ಅಯ್ಯೋ, ಯಾಕೆ ಇಷ್ಟೊಂದು ಬರ್ತಿದ? ಇರಿ ಇರಿ, ಅಯ್ಯೋ
ಅಯ್ಯೋ,
ಬೇಡ ಬೇಡ ಅಂದ್ರೂ ಕೆಲ್ಸ ಮಾಡ್ತೀನಿ ಅಂತ ಬರ್ತೀರಾ ನೋಡಿ, ಎಷ್ಟು ಸುಸ್ತಾಗಿದ್ದೀರಾ ಅಂತ.
ಏನಿಲ್ಲ ಶಾಂತಿ, ಆರಾಮಾಗಿದ್ದೀನಿ.
ಏನಿಲ್ಲ, ನಿಮ್ ಧ್ವನಿ ಎಲ್ಲ ನಡುಗ್ತಾ ಇದೆ, ನನಗ್ ಗೊತ್ತು ನೀವು ಸುಸ್ತಾಗಿದ್ದೀರಾ ಅಂತ.
ಇಲ್ವಲ್ಲ, ನನ್ ಸ್ವರ ಸರಿಯಾಗಿದೆ. ಹಾಗೆ ನೋಡಿದ್ರೆ ನೀನು ಸುಸ್ತಾಗೋಳ ಕಾಣಿಸ್ತಾ ಇದ್ದ ಕಣೆ.
ಏ ಏನಿಲ್ಲ, ಸುಮ್ನಿರಿ, ನಾನ್ ಚೆನ್ನಾಗೇ ಇದ್ದೀನಿ.
ನೋಡು, ನಿನ್ ಸ್ವರ ನಡುಗ್ತಾ ಇದೆ ಹಾಗೆ ನೋಡಿದ್ರೆ. ಕನ್ಫರ್ಮ್ ಮಾಡ್ಕೋಣ, ಒಂದು ಹಾಡು ಹೇಳು ನೋಡೋಣ.
ನಾನೇ ಭಾಗ್ಯವತಿ, ಇಂದು ನಾನೇ ಪುಣ್ಯವತಿ, ಗೋವಿಂದ ನಿನ್ನಿಂದ ಆನಂದ ಹೊಂದಿರುವ ನಾನೇ ಭಾಗ್ಯವತಿ.
ನಾನೇ ಪುಣ್ಯವಂತ.
ಸಾಕು ಸಾಕು ಸಾಕು, ನಿಲ್ಲಿಸು ನಿನ್ನ ಅಪರಾಧ. ಹೇಳಿಬಿಡು ಕರದ ಕಾರಣನ.
ಸಖತ್ ವಿಷಯ ಬಂದಿದೆ. ಏನ್ ಶ್ರುತಿ ಅದು? ಹೇಳ್ತೀನಿ ಮೀನಾ ಮರಿ, ಸಮಾಧಾನ ಸಮಾಧಾನ. ನಮಗೂ ಕೆಲ್ಸ ಇರುತ್ತಲ್ವಾ ಶ್ರುತಿ, ಈಗ ಕರ್ಬಿಟ್ ಸುಮ್ನೆ ನಿಲ್ಲಿಸ್ಬಿಟ್ರೆ ಹೆಂಗೆ?
ಏನಮ್ಮ ಶ್ರುತಿ ಅದು?
ಹ್ಮ್, ಹೇಳಿದ್ರೆ ಮಜಾ ಇರಲ್ಲ. ಎಲ್ರೂ ಟಿವಿ ಕಡೆ ಬನ್ನಿ ಬನ್ನಿ.
ಅಲ್ಲೇ ಹೇಳ್ತೀಯ ಮೈಕು?
ಹೇಳಲ್ಲ, ತೋರಿಸ್ತೀನಿ. ಒಳ್ಳೆ ರೀಲ್ ಸಿಕ್ಕಿದೆ. ಅಯ್ಯೋ ಶ್ರುತಿ, ಈ ರೀಲ್ಸ್ ಎಲ್ಲ ನೋಡೋಷ್ಟು ಟೈಮ್ ಇಲ್ಲ. ಆಹಾ, ಈ ರೀಲ್ ನೋಡಿದ್ರೆ ನೋಡ್ತಾನೇ ಇರ್ಬೇಕು ಅನ್ಸುತ್ತೆ ಮೀನಮರಿ.
ಮರಿ ಮರಿಗಳು ಮಾತಾಡ್ತಾನೆ ಇರಿ, ನಾನು ಹೋಗಿ ಒಂದು ಬಾಡಿಗೆ ಮುಗಿಸ್ಕೊಂಡ್ ಬಂದ್ಬಿಡ್ತೀನಿ.
ನೋ ನೋ ನೋ, ನೀವೆಲ್ಲೂ ಹೋಗೋ ಹಾಗಿಲ್ಲ, ಇಲ್ಲೇ ಇರ್ಬೇಕು. ಬನ್ನಿ ಬನ್ನಿ ಬನ್ನಿ, ಫಾಲೋ ಮಿ ಫಾಲೋ ಮಿ, ಬನ್ನಿ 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 ನಿಂತ್ಕೊಳ್ಳಿ.
ಏನಮ್ಮ ಇದು ಎಲ್ಲ ಅಯೋಮಯವಾಗಿದೆ.
ಗ್ರೀನ್ ಮಿರರ್ ಈಗ ನೋಡಿ.
ಅಯ್ಯೋ ಬೇಡ ಬೇಡ ಅಂದ್ರೂ ಕೆಲಸ ಮಾಡ್ತೀನಿ ಅಂತ ಬರ್ತೀರಾ, ನೋಡಿ ಎಷ್ಟು ಸುಸ್ತಾಗಿದ್ದೀರಾ ಅಂತ.
ಆಫ್ ಮಾಡಮ್ಮ, ಆಫ್ ಮಾಡ ಪುಟ್ಟ, ಆಫ್ ಮಾಡ ಪ್ಲೀಸ್.
ನೋ ನೋ, ನೋ, ಈಗಲೇ ಇರೋದು ಮಜಾ, ನೀವು ನೋಡಿ.
ಎಲ್ಲ ಆಫ್ ಮಾಡಕ್ಕಂದ.
ನೋಡಿ
ಬೇಡ ಕಣಮ್ಮ ಶ್ರುತಿ, ಆಫ್ ಮಾಡಮ್ಮ.
ಅತ್ತೆ ನೋಡಿ ಸುಮ್ನೆ.
ನಾನೇ ಭಾಗ್ಯವತಿ, ಇಂದು ನಾನೇ ಪುಣ್ಯವತಿ, ಗೋವಿಂದ ನಿನ್ನಿಂದ ಆನಂದ ಹೊಂದಿರುವ ನಾನೇ ಭಾಗ್ಯವತಿ,
ಹ್ಮ್ ಹ್ಮ್ ನಾನೇ ಪುಣ್ಯವಂತ.
ಭಾಗ್ಯಶಾಲಿ ಪ್ರೇಮಶಾಲಿ ಆಗೋಗಿದ್ವೋ.
ವೆರಿ ನೈಸ್ ವೆರಿ ನೈಸ್. ಅಲ್ಲ ಕಣಮ್ಮ ಶ್ರುತಿ, ಏನಮ್ಮ ನೀನ್ ಇದನ್ನೆಲ್ಲ ವಿಡಿಯೋ ಮಾಡಿ ಮನೆಯವ್ರಿಗೆಲ್ಲ ತೋರಿಸ್ತಿದ್ಯಲ್ಲ, ನೋಡ್ದವ್ರು ಏನ್ ಅನ್ಕೊಳಲ್ಲ ಹೇಳು?
ಏನ್ ಅನ್ಕೋತಾರತ್ತೆ, ಆದರ್ಶ ದಂಪತಿಗಳು ಅಂತ ಅನ್ಕೋತಾರೆ. ನೀವು ಮತ್ತೆ ಮಾವ ಇರೋ ಹಾಗೆ ನಾನು ಮತ್ತೆ ನಮ್ಮ ಮನೆಯವ್ರು ಇರ್ಬೇಕು. ನಾನು ರವಿ ಕೂಡ ಹಾಗೆ. ಆದ್ರೆ ಮನೋಜ್ ಅವ್ರು ಹೀಗಿರಲ್ಲ ಅತ್ತೆ, ನನ್ ಕಂಡೇನೆ ಆಗಲ್ಲ ಅನ್ನೋ ಹಾಗೆ ಆಡ್ತಾರೆ.
ಬಡವ ರಾಸ್ಕಲ್ ಅಲ್ಲರೇ, ಹೆಂಡತಿನ ಪ್ರೀತಿ ಮಾಡದೆ ಇರೋನೊಬ್ಬ ಗಂಡನ ಅವನ ಕರಿ ಹೇಳ್ತೀನಿ, ಕರಿ ಅವನ್ನ.
ಅವರು ಫೋನ್ ಕಾಲ್ ಅಲ್ಲಿ ಇದಾರೆ ಅತ್ತೆ.
ಆ ಮುಗಿದ್ಮೇಲೆ ಬರಕ್ಕೆ ಹೇಳು, ಮಾತಾಡ್ತೀನಿ ಅವನ ಹತ್ರ.
ಸರಿ ಅತ್ತೆ.
ಪ್ರೇಮಿಣ, ನೋಡಿದ್ದೀನಿ ಪ್ರೋಗ್ರಾಮನ್ನ.
ಎಲ್ಲ ಅವ್ರ ಸ್ವಾರ್ಥಕ್ಕೆ ಬೀಳ್ಸ್ಕೊಂತಿದ್ದಾರೆ ರೀ. ಇರ್ಲಿ ಬಿಡಿ, ನಾವೆಲ್ಲ ಚೆನ್ನಾಗಿದ್ದು ಅವ್ರ ಆ ಥರ ಇದ್ರೆ ಸರಿ ಇರಲ್ಲ ಅಲ್ವಾ? ಪರವಾಗಿಲ್ಲ, ಆಯ್ತು
ಅಷ್ಟೇನಾ? ಇನ್ನೊಂದೇನಿಲ್ವಾ?
ಅದೇನಿಲ್ಲ.
ಹಾ ಆಯ್ತು.
ಆಯ್ತು ಆಯ್ತು. ಅತ್ತೆ, ಏನಾದ್ರು ಗೇಮ್ ಆಡೋಣ, ನಂಗೆ ಸಿಕ್ಕಾಪಟ್ಟೆ ಬೋರ್ ಆಗ್ತಿದೆ.
ಏನ್ ಗೇಮ್ ಕಂದ?
ಹಾ, ಕ್ಯಾರಮ್ ಆಡೋಣ. ಶ್ರುತಿ, ಅದು ನಾಲ್ಕೇ ಜನ ಆಡೋದು. ಕ್ರಿಕೆಟ್?
ಅಯ್ಯೋ, ವಿಕೆಟ್ ಬ್ಯಾಟು ಬಾಲು ಏನು ರೆಡಿ ಇಲ್ವೇ?
ಆ ಖೋಖೋ ಆಡೋಣ, ಅದಕ್ಕೆ ಅಂದ್ರೆ ಏನು ಬೇಡ.
ನೀವ್ ಆಡ್ಕೊಂಡ್ ಬಂದ್ರಮ್ಮ, ನಾನ್ ಬರಲ್ಲ.
ಅಯ್ಯೋ ಅದೆಂಗಾಗುತ್ತೆ, ಟೀಮ್ ಹೋದ್ರೆ ಟೀಮು, ಎಲ್ರು ಆಡ್ಬೇಕು ಅಷ್ಟೇ.
ಹ್ಮ್.
ಆ ಆ, ಅಮ್ಮ, ನಂಗೆ ಟ್ರಿಪ್ ಇದೆ ಅಮ್ಮ.
ಅಲ್ಲ ಕಣೋ ಸೂರ್ಯ, ಅಮ್ಮಂಗಿಂತ ನಿನಗೆ ಟ್ರಿಪ್ಪೇ ಮುಖ್ಯನಾ?
ಇಲ್ಲಮ್ಮ, ನನಗೆಲ್ಲದಕ್ಕಿಂತ ನೀನೇ ಮುಖ್ಯ. ನಿನ್ ಜೊತೆ ಸಮಯ ಕಳೆಯೋದೇ ನನಗೆ ಮುಖ್ಯ.
ಸರಿಯಾಗಿದೆ, ಬ- ಬನ್ನಿ, ನೀವು ಬನ್ನಿ. ಅ, ನೀವೆಲ್ಲರೂ ಬನ್ನಿ. ರೋಹಿಣಿ, ನಿನ್ ಗಂಡನು ಕರ್ಕೊಂಡ್ ಬಂದ್ಬಿಟ್ಬಿಟ್ಟ. ಬನ್ನಿ ಬನ್ನಿ ಬನ್ನಿ.
ನನಗೆ ಹೇಳಿದ್ರೆ ಮತ್ತೆ ಹೆಚ್ಚು ದಾಯಿನ ಕೊಲೆ ಮಾಡಕ್ ಹೊಡಿದ್ರು ಅಂತ ಗೊತ್ತಾಯ್ತು, ಡ್ರಾಮಾ ಶುರು ಮಾಡ್ಕೊಂಡಿದ್ಯಾ? ನನ್ಗೆ ಈ ಅಮ್ಮ ಚೆನ್ನಾಗಿಲ್ಲ, ನನ್ಗೆ ಆ ಅಮ್ಮ ಬೇಕು.
ವಾಂತಿ ಹಾಕ್ಬೇಡ ಕಣೋ, ಒಳ್ಳೇದಲ್ಲ.
ಇವ್ರಿಗೆಲ್ಲ ಇಷ್ಟ ಬಂದಾಗ ಅಮ್ಮನ ಕೊಂದೆತ್ಕೊಂಡ್ಬಿಟ್ಟಿದ್ರು ಕಣೋ. ನಿನ್ನೆ ಒಣ ಕೊಡ್ತೀನಿ ಅಂತ ಹೇಳಿದ್ರು, ನಾಳೆ ಈ ಮನೆನೇ ಬರ್ಸ್ಕೊಂಡ್ಬಿಡ್ತಾರೆ ಅಂತ ಕದಿನ್ ಕಂಡ್ರಿ ಇವರು.
ನಾಳೆ ಯಾರನ್ನಾದ್ರೂ ಲಾಯರ್ನ ಮನೆಗೆ ಬರಕ್ಕೆ ಹೇಳಿ.
ಯಾಕಮ್ಮ?
ಈ ಮನೆ ನಾಳೆಯಿಂದ ಸೂರ್ಯ ಮೀನಾ ಹೆಸರಲ್ಲಿರುತ್ತೆ.
ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಕೂಡ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್.